ಉನ್ನತವಾದ ಕಾರ್ಯಗಳಿಗೋಸ್ಕರ ನಾವು ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸುವರಾಗಿದ್ದೇವೆ. ಈ ಮುಂಬರುವಂಥ ದಿನಗಳು ಕೂಡ ಕರ್ತನೆ, ಯೇಸು ಸ್ವಾಮಿ ತಿರುಗಿ ಬರುವವರೆಗೆ ನಮ್ಮ ಸಭೆಗಳನ್ನು ಆಶೀರ್ವದಿಸು. ಬೆಳೆಯುವಂಥ ಸಭೆಗಳಾಗಿರಲಿ, ಹೋಗುವಂಥ ಹೊರಡುವಂಥ ಸಭೆಗಳಾಗಲಿ, ಯೆರೂಸಲೇಮ್ ಸಭೆಯಾಗಿ ಬೆಳೆಯುವಂಥ ಸಭೆಗಳನ್ನಾಗಿ ನಮ್ಮನ್ನು ಮಾಡು. ಅಂತ್ಯೋಕ ಸಭೆಯಾಗಿ ಹೊರಟಿ ಅನೇಕ ಹೊಸ ಸಭೆಗಳನ್ನು ಸ್ಥಾಪಿಸುವ ಸಭೆಗಳನ್ನಾಗಿ ನಮ್ಮ ಸಭೆಗಳನ್ನು ಮಾಡು. ಮೆಕೆದೋನಿಯ ಸಭೆ ಹಾಗೆ ತಮ್ಮ ಬಡತನದಲ್ಲೂ ಕೂಡ ಯಾವ ರೀತಿಯ ಉದಾರದಿಂದ ಕೊಟ್ಟರೋ ಆ ರೀತಿಯಾಗಿ ನಾವು ಕೂಡ ಕೊಡುವರಾಗಿ ನಮ್ಮನ್ನು ಮಾಡು ಕರ್ತನೆ. ಆಶೀರ್ವದಿಸು, ನಡೆಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೇನ್. ಈ ಸಮಯದಲ್ಲಿ ಮತ್ತೊಂದು ವಿಷಯ ನೆನಪು ಮಾಡೋಕ್ಕೆ ನಾನು ಬಯಸ್ತೇನೆ. ನಮ್ಮದೊಂದು ಮೋಟೋ ಸ್ಟೇಟ್ಮೆಂಟ್ ಇದೆ, ಸ್ಯಾಮ್ ಅವರು ಕೊಟ್ಟಂಥ motto statement, grow, go, give. ಇದನ್ನು ಮರೆಯಬಾರ್ದು. ಓಕೆ, ನಾವೆಂಥ ಸಭೆಗಳಾಗಬೇಕು? ಯೆರೂಸಲೇಮ ಹಾಗೆ ಸಂಖ್ಯೆಗಳಲ್ಲಿ ಬೆಳೆಯುವಂಥ ಸಭೆ ಆಗಬೇಕು. ಅಂತ್ಯೋಕ ಸಭೆ ಹಾಗೆ ನಾವು ಜನರನ್ನ, ಸಂಪನ್ಮೂಲಗಳನ್ನು ಕಳುಹಿಸಿ ಬೇರೆ ಸಭೆಗಳನ್ನು ಸ್ಥಾಪಿಸುವಂಥ ಸಭೆ ಆಗಬೇಕು. ಹಾಗೂ ನಮ್ಮ ಮೆಕೆದೋನಿಯ ಸಭೆ ಹಾಗೆ, ಮೆಕೆದೋನಿಯ ಸಭೆ ಎಲ್ಲ ಸಭೆಗಳಿಗಿಂತ ಬಡತನದಲ್ಲಿದ್ದಂಥ ಸಭೆ, ಅದು ಎಲ್ಲ ಸಭೆಗಳಿಗಿಂತ ಹೆಚ್ಚಾಗಿ ಕೊಟ್ಟಂಥ ಸಭೆ ಅದು. ನೀವು ಓದೋದಾದರೆ ಆ ರೀತಿಯಾಗಿ ನಾವು ಕೊಡುವಂಥ ಸಭೆ ಆಗಬೇಕು. ಹಾಲೆಲೂಯಾ. ಆಸೆ ಇದೆಯಾ ಆ ರೀತಿಯಾಗಿ ಆಗ್ಬೇಕಂತ? ಎಲ್ಲರ ಜೋರಿಗೆ ಚಪ್ಪಾಳೆ ತಟ್ಟುತ್ತಾ ದೇವರ ನಾಮವನ್ನು ನಮ್ಮ ಮಹಿಮೆಪಡಿಸುವಂಥವರಾಗೋಣ. ಪ್ರಿಯರೇ, Yelahanka ಸಭೆಯಾಗಿ ದೇವರು ನಮಗೆ ಉತ್ತರ ಬೆಂಗಳೂರನ್ನು ತಲುಪುವ ಒಂದು ದರ್ಶನವನ್ನು ನಮಗೆ ಕೊಟ್ಟಿದ್ದಾರೆ. Yelahanka ಮತ್ತು ಏರ್ಪೋರ್ಟ್ವರೆಗೆಲ್ಲ ಉತ್ತರ ಬೆಂಗಳೂರು ಪ್ರದೇಶಗಳಲ್ಲಿ ನಾವು ಪರಿಣಾಮವನ್ನು ಬೀರೋದಕ್ಕೋಸ್ಕರ ದೇವರು ನಮ್ಮನ್ನು ಕರೆದಿದ್ದಾನೆ. ಭಾನುವಾರ ಬಂದು ಇಲ್ಲಿ ಆರಾಧನೆ ಮಾಡೋದು ಒಳ್ಳೆಯದು. ನಮ್ಮ ಪರಸ್ಪರ ಪ್ರತಿಯೊಬ್ಬರಿಗೆ ನಗುನಗುತ್ತಾ ಮಾತನಾಡುತ್ತಾ, ಲೈಫ್ ಗ್ರೂಪ್ಗಳಲ್ಲಿ ಸೇರುತ್ತಾ, ನಮ್ಮ ಕಷ್ಟ ಸುಖಗಳನ್ನ ಹಂಚ್ಕೊಳ್ತಾ, ಇತರರಿಗೋಸ್ಕರ ಪ್ರಾರ್ಥಿಸುವಂಥದ್ದು, ಇವೆಲ್ಲ ಕೂಡ ಒಳ್ಳೆಯ ವಿಷಯಗಳು ಈ ಸಭೆಯಲ್ಲಿ ನಡೀತಾ ಇವೆ. ಬಟ್ ಇವೆಲ್ಲದರ ಒಂದು ಗಮ್ಯ, ನಮ್ಮ ದರ್ಶನ ಅಂದರೆ ದೇವರು ನಮ್ಮ ಸಭೆಯನ್ನು ಉಪಯೋಗಿಸಿಕೊಂಡು ಈ ಉತ್ತರ ಬೆಂಗಳೂರಿನ ಮೇಲೆ ಪರಿಣಾಮವನ್ನು ಬೀರುವಂಥದ್ದು ನಮ್ಮ ದರ್ಶನ, ನಮ್ಮ ಧ್ಯೇಯ, ನಮ್ಮ ಬಯಕೆ, ನಮ್ಮ ಪ್ರಾರ್ಥನೆ ಆಗಿರಬೇಕು. ಹಾಲೆಲೂಯಾ. ಆ ಒಂದು ಭಾರ ಪ್ರತಿಯೊಬ್ಬರು ಕೂಡ ನಮ್ಮಲ್ಲಿ ಇರಬೇಕು. ಆಗ ನಮ್ಮ ಪ್ರಾರ್ಥನೆ ಮುಂದುವರೋದಾದರೆ ದೇವರು ಖಂಡಿತವಾಗಿಯೂ ನಮ್ಮನ್ನು ಆಶೀರ್ವದಿಸುವಂಥ ದೇವರಾಗಿದ್ದಾರೆ. ಇಲ್ಲಿ ಕುಳಿತಿರೋ ಪ್ರತಿಯೊಬ್ಬರು ಕೂಡ ಆಕಸ್ಮಿಕವಾಗಿ ನೀವು ಬೆಂಗಳೂರಿಗೆ ಬಂದಿಲ್ಲ. ನೀವು ಬೇರೆ ಬೇರೆ ಪ್ರದೇಶಗಳಲ್ಲಿ ಹುಟ್ಟಿ ಬೆಳೆದಿರ್ಬೋದು, ಬೇರೆ ಬೇರೆ ಪ್ರದೇಶಗಳು ಇರಬೇಕಂದ್ರೆ ಬಯಸಿರ್ಬೋದು. ಬಟ್ ಈ ಒಂದು ಕಾಲದಲ್ಲಿ ನೀವು ಈ ಒಂದು Yelahanka ಪ್ರದೇಶದಲ್ಲಿ ಆಕಸ್ಮಿಕವಾಗಿ ನೀವು ಬಂದಿಲ್ಲ. ನೀವೇನೋ ಕೆಲಸಕ್ಕೋಸ್ಕರ ಬಂದಿರ್ಬೋದು, ವ್ಯಾಪಾರಕ್ಕೋಸ್ಕರ ಬಂದಿರ್ಬೋದು, ಯಾರನ್ನೋ ಮದುವೆಯಾಗಿ ಗಂಡ ಇಲ್ಲಿದ್ದಾರಲ್ಲ ಅಂತ ಹೆಂಡತಿ ಇಲ್ಲಿದ್ದಾರೆ ಅಂತ ನೀವು ಬಂದಿರ್ಬೋದು, ಬೇರೆ ಬೇರೆ ಏನೆಲ್ಲ ಕಾರ್ಯಗಳಿಗೆ ನೀವು ಬಂದಿರ್ಬೋದು. ಆದರೆ ಅವೆಲ್ಲದರ ಹಿಂದೆ ದೇವರ ನಡೆಸುವಿಕೆ ಇದೆ, ದೇವರ ಉದ್ದೇಶವಿದೆ. ದೇವರು ನಿಮ್ಮನ್ನು ಇಲ್ಲಿ ಕರೆತಂದಿದ್ದಾನೆ. ಯೆರೆಮೀಯನು 29:7 .
ಯೆರೆಮೀಯನು ಬಾಬಿಲೋನ್ ಪ್ರದೇಶದಲ್ಲಿ ಇದ್ದಂಥ ಇಸ್ರಾಯೇಲರಿಗೆ ಹೇಳ್ತಾ ಇದ್ದಾರೆ, ನಾನು ಯಾವ ಪಟ್ಟಣಕ್ಕೆ ನಿಮ್ಮನ್ನು ಸಾಗಿಸಿದೀನೋ ಅದರ ಕ್ಷೇಮವನ್ನು ಹಾರೈಸಿ ಅದಕ್ಕಾಗಿ ಯೆಹೋವನನ್ನು ಪ್ರಾರ್ಥಿಸಿರಿ, ಅದರ ಕ್ಷೇಮವೇ ನಿಮ್ಮ ಕ್ಷೇಮ. ಹಾಲೆಲೂಯಾ. ದೇವರು ಏನು ಹೇಳ್ತಾರೆ ಪ್ರತಿಯೊಬ್ಬರು ಕೂಡ ಕೇಳಿಸ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಇಲ್ಲಿರೋ ಪ್ರತಿಯೊಬ್ಬರಿಗೆ ಹೇಳ್ತಾ ಇದ್ದೇನೆ, ದೇವರು ನಿಮ್ಮನ್ಗೆ ಏನು ಹೇಳ್ತಾ ಇದ್ದಾರೆ, ಯಾವ ಸ್ಥಳಕ್ಕೆ ನಿಮ್ಮನ್ನು ಕರ್ಕೊಂಡ್ಬಂದಿದ್ದೀನೋ ಆ ಸ್ಥಳಕ್ಕೋಸ್ಕರ ನೀವೇನು ಮಾಡಿ ಪ್ರಾರ್ಥಿಸ್ರಿ, ಅದಕ್ಕೆ ಶುಭವಾಗಲಿ ಎಂಬುದಾಗಿ ಹಾರೈಸಿರಿ. ಅದರ ಒಂದು ಶುಭವೇ ನಿಮ್ಮ ಶುಭ, ಅದರ ಕ್ಷೇಮವೇ ನಿಮ್ಮ ಕ್ಷೇಮ, ಅದರ ಆಶೀರ್ವಾದವೇ ನಿಮ್ಮ ಆಶೀರ್ವಾದ. ಈ ದರ್ಶನ ನಮ್ಮಲ್ಲಿ ಬೇರೆಯವ್ರು ಬೇಕು. ಹಾಲೆಲೂಯಾ. ದೇವರು ನಮ್ಮನ್ನು ರಕ್ಷಿಸಿರೋದು ಕೇವಲ ಪರಲೋಕಕ್ಕೆ ಹೋಗೋದಕ್ಕೋಸ್ಕರ ಮಾತ್ರವಲ್ಲ. ಆಗಿಂದ ನಾನು ಹೇಳ್ತಾ ಇರ್ತೇನೆ, ದೇವರು ನಮ್ಮನ್ನು ರಕ್ಷಣೆ ಕೊಟ್ಟಿದ್ದು ಒಂದಿನ ಹೆಂಗೋ ಒಂದು ರೀತಿ ಜೀವಿಸಿ ಏನೋ ಸಂಪಾದನೆ ಮಾಡಿ ಒಂದಿನ ಪರಲೋಕಕ್ಕೆ ಹೋಗ್ಬೇಕಂತ ಒಂದು ಮಾತ್ರ ದೇವರು ನಮ್ಮನ್ನು ಆರಿಸಿಲ್ಲ, ರಕ್ಷಣೆಗೆ ನಮ್ಮನ್ನು ಕರೆದಿಲ್ಲ. ಅಲ್ಲ, ದೇವರು ಪ್ರತಿಯೊಬ್ಬರನ್ನ ಕುರಿತು ಅರ್ಥ ಮಾಡ್ಕೊಳ್ಳಿ, ಪ್ರತಿಯೊಬ್ಬರಿಗೆ ಕುರಿತು ನಿಮ್ಮ ಜೀವನದಲ್ಲಿ ಒಂದು ಉದ್ದೇಶವನ್ನು ಇಟ್ಟಿದ್ದಾರೆ. ಹಾಲೆಲೂಯಾ. ಆ ಉದ್ದೇಶವನ್ನು ನೆರವೇರಿಸಬೇಕಾಗಿದೆ. ಆತನಿಗೆ ಸಾಕ್ಷಿಗಳಾಗಿರಬೇಕೆಂಬುದಾಗಿ ದೇವರು ನಮ್ಮನ್ನು ಕರೆದಿದ್ದಾನೆ. ಆತನ ಶುಭವಾರ್ತೆಯನ್ನ ಇತರರಿಗೆ ಸಾರಬೇಕೆಂಬುದಾಗಿ ದೇವರು ನಮ್ಮನ್ನು ಕರೆದಿದ್ದಾನೆ. ಆತ ನಮಗೆ ಕೊಟ್ಟಿರುವ ನಿತ್ಯ ಜೀವದ ಒಂದು ಶುಭವಾರ್ತೆಯನ್ನ ಇತರರಿಗೆ ತಿಳಿಸೋದಕ್ಕೋಸ್ಕರ ದೇವರು ನಮ್ಮನ್ನು ಕರೆದಿದ್ದಾನೆ. ಅರ್ಥ ಆಗ್ತಾ ಇದೆಯಾ? ಹಾಲೆಲೂಯಾ. 2013ನೇ ವರ್ಷದಲ್ಲಿ 18ನೇ ಫೆಬ್ರವರಿಯಲ್ಲಿ ಡೈಲಿ ಟೆಲಿಗ್ರಾಫ್ ಎಂಬ UK ಮ್ಯಾಗಝಿನಲ್ಲಿ ಒಂದು ಹೆಡ್ಲೈನ್ ಬಂದಿತ್ತು. ಆ ಹೆಡ್ಲೈನ್ ಅಂದರೆ postman jailed for burying 30,000 letters in garden. ಒಬ್ಬ ಪೋಸ್ಟ್ಮ್ಯಾನು 30,000 ಲೆಟರ್ಗಳನ್ನ ಆತನೇನು ಮಾಡ್ದ, ಅಗದು ಊಣಾಕ್ಬಿಟ್ಟ. ಅದಕ್ಕೆ ಅವನ ಜೈಲ್ಗೆ ಹಾಕಿದ್ರು. ಈ ಪೋಸ್ಟ್ಮ್ಯಾನ್ ಕತೆ ಏನಾಗಿತ್ತು ಅಂದರೆ, ಅದಕ್ಕೆ ಭಾಳ ಕಷ್ಟವಾದ ರೂಟ್ಗಳಿಗೆ ಹೋಗ್ಬಿಟ್ಟು ಪತ್ರಗಳನ್ನು ಜನರಿಗೆ ತಲುಪಿಸ್ಬೇಕಾಗಿತ್ತು. ಡಿಮ್ಯಾಂಡ್ ಕೂಡ ತುಂಬ ಇತ್ತು. ಅವನಿಗೆ ತಲೆ ಕೆಟ್ಟೋಯ್ತು, ತುಂಬ ಡಿಮ್ಯಾಂಡ್ ಇದೆ, ನನ್ನ ಕೈಲಿ ಆಗ್ತಾನೆ ಅಂತ. ಅವನು ಒಂದು ಐಡಿಯಾ ಬಂತು ಅವನಿಗೆ. ಐಡಿಯಾ ಏನಂದರೆ, ಚೆನ್ನಾಗಿ ಪೋಸ್ಟ್ಮ್ಯಾನ್ ಥರ ಡ್ರೆಸ್ ಮಾಡ್ಕೊಂಡ, ಪೋಸ್ಟ್ಮ್ಯಾನ್ ಗಾಡೀಲಿ ರೆಡ್ ಗಾಡಿಯಲ್ಲಿ ಹತ್ತದ, ಒಳ್ಳೆ ಶೂಸ್ ಎಲ್ಲ ಹಾಕ್ಕೊಂಡು ಅವ್ನು ಬಂದಿದ್ದ ಐಡಿಯಾ ಏನಂದರೆ, ನನ್ನ ಕೈಲಿ ಪತ್ರನೆಲ್ಲ ತಲುಪ್ಸೋಕ್ಕಾಗ್ತಾ ಇಲ್ಲ, ಈ ರೋಡ್ಗಳು ಬೇರೆ ತುಂಬ ಕಷ್ಟವಾಗಿದೆ ಹೋಗಿ ತಲುಪಿಸೋದಕ್ಕೆ. ಆತನಿಗೆ ಬಂದಿದ್ದ ಲೆಟ್ರ್ಗಳನ್ನೆಲ್ಲ ಏನು ಮಾಡ್ದ ಅಂದರೆ, ಕೆಲವೊಂದನ್ನು ಅದನ್ನು ನದಿಯಲ್ಲಿ ಹಾಕ್ಬಿಟ್ಟ, ಕೆಲವೊಂದನ್ನು ಎಲ್ಲೆಲ್ಲೋ ಬಿಸಾಡ್ಬಿಟ್ಟ, ಇನ್ನೊಂದು ಕೆಲವನ್ನ ತನ್ನ ಮನೆ ಹಿಂದ್ಗಡೆ ಇದ್ದಂಥ ಒಂದು ಗಾರ್ಡನಲ್ಲಿ ಅಗದು ಬಚ್ಚಿಟ್ಬಿಟ್ಟ. ಆಗ ಅದನ್ನು ಆ ವಿಷಯ ಗೊತ್ತಾಗಿ ಅವನೇನು ಮಾಡಿದ್ರು, ಅವನ್ನ ಜೈಲ್ಗೆ ಹಾಕಿದ್ರು.
ನಾವು ಪೋಸ್ಟ್ಮ್ಯಾನ್, ಈ ಪೋಸ್ಟ್ಮ್ಯಾನ್ ಥರ ಇದೆಯಾ ಇದೆ ಅಂತ ಯೋಚನೆ ಮಾಡ್ಕೊಳ್ಬೇಕಾಗಿದೆ. ನಮಗೊಂದು ಜವಾಬ್ದಾರಿಯನ್ನು ದೇವರು ಕೊಟ್ಟಿದ್ದಾರೆ, ಒಂದು ಕರೆಯುವಿಕೆಯನ್ನು ದೇವರು ಕೊಟ್ಟಿದ್ದಾರೆ. ಆ ಪೋಸ್ಟ್ಮ್ಯಾನ್ ಯಾವ ರೀತಿಯಾಗಿ ತಾನು ಮಾಡದ ಕೆಲಸವನ್ನು ಮಾಡದೆ, ನಾವು ಕೂಡ ದೇವರು ನಮಗೆ ಕೊಟ್ಟಿರುವ ಜವಾಬ್ದಾರಿಯನ್ನು ನಾವು ಮರಿತಾ ಇದ್ದೀವಿ ಎಂಬುದಾಗಿ ನಮ್ಮನ್ನು ನಾವೇ ಪ್ರಶ್ನಿಸಿಕೊಳ್ಬೇಕಾಗಿದೆ. ಈ ಮುಂಜಾನೆ ವೇಳೆಯಲ್ಲಿ ಕೆಲವು ಎಸ್ತೇರಳ ಜೀವಿತದಿಂದ ಕೆಲವು ವಿಷಯಗಳನ್ನು ಹೇಳೋಕ್ಕೆ ನಾನು ಬಯಸ್ತೇನೆ. ಸ್ವಲ್ಪ ಸಮಯ ತುಂಬ ಕಡಿಮೆ ಇದೆ, ಯಾರು ಎಷ್ಟು ಹೇಳೋಕ್ಕೆ ಆಗುತ್ತೆ ನಂಗೆ ಗೊತ್ತಿಲ್ಲ. ದೇವರಿಂದ ಆರಿಸಲ್ಪಟ್ಟಂಥ ಒಬ್ಬ ವ್ಯಕ್ತಿಯನ್ನ ದೇವರು ಯಾವ ರೀತಿಯ ವ್ಯಕ್ತಿಯಲ್ಲಿ ಕಾರ್ಯ ಮಾಡ್ತಾರೆ, ಆ ವ್ಯಕ್ತಿಯಲ್ಲಿ ದೇವರು ಆ ವ್ಯಕ್ತಿಯನ್ನು ಯಾವ ರೀತಿಯಾಗಿ ದೇವರು ರೂಪಿಸ್ತಾರೆ ಅನ್ನೋದನ್ನ ಎಸ್ತೇರಳ ಜೀವನದಿಂದ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಓಕೆ, ಎಸ್ತೇರಳ ಗ್ರಂಥ ಒಂದು ಬಹಳ ವಿಶೇಷವಾದ ಗ್ರಂಥ ಸತ್ಯವೇದದಲ್ಲಿ, ತುಂಬ ಆಸಕ್ತಿ ಮೂಡಿಸುವಂಥ ಪುಸ್ತಕ, ಒಳ್ಳೆಯ ಕತೆ ಅದು. ಅದು ನಿಜವಾಗ್ಲೂ ನಡೆದಂಥ ಕತೆ. ಅದರ ಸಸ್ಪೆನ್ಸ್ ಇದೆ, ಥ್ರಿಲ್ ಇದೆ, ಇಂಟೆನ್ಸ್ ಡ್ರಾಮಾ ಇದೆ, ಒಳ್ಳೆ ending ಇದೆ. ಒಂದು ಚೆನ್ನಾಗಿ ಒಂದೇ ರೀತಿಯಲ್ಲಿ ಕೂತು ಓದೋದಾದರೆ ತುಂಬ ಒಳ್ಳೆಯ ಒಂದು ನಿಜವಾಗಿ ನಡೆದಂಥ ಕತೆ. ಇಡೀ ಸತ್ಯವೇದದಲ್ಲಿ ಎರಡು ಪುಸ್ತಕದಲ್ಲಿ ಮಾತ್ರ ದೇವರು ಅನ್ನೋ ಪದ ಬಳಸಲ್ಪಟ್ಟಿಲ್ಲ. ಅದ್ಯಾವ್ದು ಗೊತ್ತಾ? ಒಂದು ಎಸ್ತೇರಳು, ಇನ್ನೊಂದು ಯಾವ್ದು ಗೊತ್ತಾ? ಹೇಳ್ಬೇಕಾ ಆನ್ಸರು? ಸಾಂಗ್ ಆಫ್ ಸಾಲಮನ್ ಅಂದರೆ ಏನಂತ, ಪರಮಗೀತೆಯಲ್ಲಿ ದೇವರು ಅನ್ನೋ ಪದ ಅನ್ನೋದು ಅಲ್ಲಿ ಬರೆಯಲ್ಪಟ್ಟಿಲ್ಲ. ಆದರೆ ಎರಡರಲ್ಲೂ ಕೂಡ, ವಿಶೇಷವಾಗಿ ಎಸ್ತೇರಳು ಕೂಡ, ದೇವರ ಹಸ್ತವು ಪ್ರತಿಯೊಂದು ಪುಟದಲ್ಲಿಯೂ ಪ್ರತಿಯೊಂದು ಘಟನೆಯಲ್ಲೂ ಕೂಡ ದೇವರ ಹಸ್ತವನ್ನು ನಾವು ಕಾಣೋದಕ್ಕೆ ಸಾಧ್ಯ. ಹಾಲೆಲೂಯಾ. ಬೈಬಲಲ್ಲಿ ಒಂದೇ ಒಂದು ಪುಸ್ತಕದಲ್ಲಿ ಭಾರತ ದೇಶದ ಹೆಸರು ಬರೆಯಲ್ಪಟ್ಟಿರೋದು. ಅದು ಯಾವ ಪುಸ್ತಕ ಗೊತ್ತಾ? ಎಸ್ತೇರಳು. ಅಮೇರಿಕ ಹೆಸರಿಲ್ಲ, ಜಪಾನ್ ಹೆಸರಿಲ್ಲ, ಚೈನಾ ಹೆಸರಿಲ್ಲ, ಆಸ್ಟ್ರೇಲಿಯಾ ಹೆಸರಿಲ್ಲ, ಬಟ್ ಯಾರ ಹೆಸರಿದೆ? We are great, Mera Bharat ಮಹಾನ್. ಸತ್ಯವೇದದಲ್ಲಿ ಕೂಡ ನಮ್ಮ ದೇಶದ ಹೆಸರು ಬರೆಯಲ್ಪಟ್ಟಿದೆ. ಯಾಕೆಂದ್ರೆ ಆ ದಿನಗಳಲ್ಲಿ ಪರ್ಷಿಯಾ ದೇಶವು ಈ ಪ್ರಪಂಚವನ್ನು ಆಳ್ತಾ ಇತ್ತು. ಪರ್ಷಿಯಾ ಸಾಮ್ರಾಜ್ಯವು ಅದು ಭಾರತ ದೇಶದಿಂದ ಐಗುಪ್ತ ದೇಶರು ಕೂಡ ಹರಡಿಕೊಂಡಂಥ ಒಂದು ಸನ್ನಿವೇಶ ಅದು, ಸಾಮ್ರಾಜ್ಯ ಅದು. ಈ ಒಂದು ಘಟನೆಗಳು ನಡೆದಂಥ ಕಾಲ ಯಾವುದಂದ್ರೆ 483 BC to 473 BC. ಆ ಸಮಯದಲ್ಲಿ ಕಿಂಗ್ ಸೆರೆಕ್ಸಸ್ ಎಂಬ ಒಬ್ಬ ಅರಸನು ಆ ಒಂದು ಚಕ್ರವರ್ತಿಯಾಗಿದ್ದ. ಮೊದಲನೇ ನಾವು ಅರ್ಥ ಮಾಡ್ಕೊಳ್ಬೇಕೆಂದ್ರೆ ಈ ಒಂದು ಎಸ್ತೇರಳ ಜೀವನದಿಂದ ನಾವು ಹುಟ್ಟುವ ಪರಿಸ್ಥಿತಿಗಳನ್ನು ದೇವರು ಉದ್ದೇಶಪೂರ್ವಕವಾಗಿ ನಿಯಂತ್ರಿಸಿದ್ದಾನೆ. ಎಸ್ತೇರಳ ಜೀವಿತವನ್ನು ಗಮನಿಸುವಾಗ ಆಕೆ ಒಬ್ಬ ಅನಾಥಲಾಗಿದ್ದಳು. ಯಾವಾಗ ತನ್ನ ತಂದೆ ತಾಯಿಗಳನ್ನ ಕಳ್ಕೊಂಡ್ಲೋ ಗೊತ್ತಿಲ್ಲ. ಚಿಕ್ಕ ಹುಡುಗಿಯಾಗಿರ್ಬೇಕಂದ್ರೆ ಡೆಫಿನೆಟ್ಲಿ ಆಕೆ ತನ್ನ ತಂದೆ ತಾಯಿಗಳನ್ನ ಕಳ್ಕೊಂಡ್ರು. ಆ ಒಂದು ಸಮಯದಲ್ಲಿ ಮೊರ್ದಕ ಎಂಬ ತನ್ನ ಅಣ್ಣ, ಅದೇ ತನ್ನ ತಂದೆ ವಯಸ್ಸಿರತಕ್ಕಂಥ ಕಸಿನ್ ಬ್ರದರ್, ಆ ಎಸ್ತೇರಳನ್ನ ತನ್ನ ಮಗಳಾಗಿ ಸ್ವೀಕರಿಸಿ, ದತ್ತುವಾಗಿ ಸ್ವೀಕರಿಸಿ ಆಕೆಯನ್ನ ಬೆಳೆಸ್ತಾನೆ. ಸೊ ಎರಡು ವಿಷಯನ ಅರ್ಥ ಮಾಡ್ಕೊಳ್ಬೇಕು. ಎಸ್ತೇರಳು ಹುಟ್ಟಿದಂಥ ಒಂದು ಸನ್ನಿವೇಶ ಅದು ಬಹಳ ಕಠಿಣವಾಗಿತ್ತು, ಒಳ್ಳೇದಾಗಿರಲಿಲ್ಲ. ಒಂದು ಹುಟ್ಟಿದ್ದು ಆಕೆ ದೇಶ ಬಾಬಿಲೋನ್ ದೇಶದಲ್ಲಿ ಸೆರೆ ಆಗಿದ್ದಂಥ ಒಂದು ಕಾಲದಲ್ಲಿ ಹುಟ್ಟಿದ್ಲು. ಇನ್ನೊಂದು ದೇಶದಲ್ಲಿ ತನ್ನ ಕುಟುಂಬವು ಸೆರೆಯಾಗಿದ್ದಂಥ ಒಂದು ಸಮಯದಲ್ಲಿ ಹುಟ್ಟಿದ್ಲು. ಎರಡನೇದು ಅನಾಥಳಾಗಿ ಹುಟ್ಟಿದ್ಲು, ತಂದೆ ತಾಯಿ ಇಲ್ಲ. ಸೊ ಅಂಥ ಒಂದು ಕಠಿಣವಾದ ಪರಿಸ್ಥಿತಿಯಲ್ಲಿ ಹುಟ್ಟಿದಂಥವರನ್ನ ದೇವರು ಯಾವ ರೀತಿಯಾಗಿ ಉಪಯೋಗಿಸ್ಕೊಂಡ್ರು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. She was born for a mission. ನಾವು ಕೂಡ ಒಂದು ಉದ್ದೇಶದಿಂದ ದೇವರು ಈ ಲೋಕದಲ್ಲಿ ನಮ್ಮನ್ನು ತಂದಿದ್ದಾರೆ. ಎಂಥ ಒಂದು ಕುಟುಂಬದಲ್ಲಿ ನಾವು ಜನಿಸಿದ್ದೇವೆ ನಮಗೆ ಗೊತ್ತಿಲ್ಲ. ನಮ್ಮ ಕುಟುಂಬವು ಯಾವ ರೀತಿಯಾಗಿತ್ತು ಎಂಬುದನ್ನು ಗೊತ್ತಿಲ್ಲ. ಹುಟ್ಟಿರ್ಬೋದು, ಅಥವಾ ಮುರಿದು ಹೋದ ಕುಟುಂಬದಲ್ಲಿ ಹುಟ್ಟಿರ್ಬೋದು, ಬಡತನದ ಕುಟುಂಬದಲ್ಲಿ ನಾವು ಹುಟ್ಟಿರ್ಬೋದು, ಅಥವಾ ಹುಟ್ಟಿದಾಗಲೇ ನಾವು ಅನೇಕ ಕಷ್ಟಗಳಿಂದ ಕೂಡಿರ್ತಕ್ಕಂಥ ಕುಟುಂಬದಲ್ಲಿ ನಾವು ಹುಟ್ಟಿರ್ಬೋದು. ಬೆಳೆಯುತ್ತಿರ್ಬೇಕಂದ್ರೆ ನಮ್ಮ ಕುಟುಂಬದಲ್ಲಿ ಅನೇಕವಾದ ದುರ್ಘಟನೆಗಳು ಆಗಿರ್ಬೋದು. ಇಂಥ ಒಂದು ಸನ್ನಿವೇಶಗಳಲ್ಲಿ ನಾವು ಹುಟ್ಟುವಾಗ ನಮಗೆಲ್ಲರೂ ಕೂಡ ಪ್ರಶ್ನೆ ಮೂಡುತ್ತೆ, ಯಾಕಪ್ಪ ಈ ಲೋಕದಲ್ಲಿ ಹುಟ್ಟಿದ್ವಿ, ಇಂಥ ಒಂದು ಕುಟುಂಬದಲ್ಲಿ ಯಾಕೆ ದೇವ್ರು ನಮ್ಮನ್ನು ಹುಟ್ಟಿಸಿದ್ರು, ಇಂಥ ಒಂದು ತಂದೆ ತಾಯಿಗಳನ್ನ ದೇವ್ರು ನಮ್ಗೆ ಯಾಕೆ ಕೊಟ್ಟರು? ಆ ರೀತಿಯಾದ ಯೋಚನೆಗಳು ನಮಗೆ ಬರೋದಂಥದ್ದು ಸಹಜ. ಆದರೆ ನಾವು ದೈವಿಕವಾಗಿ ನಾವು ಯೋಚನೆ ಮಾಡೋದಾದರೆ ದೇವರು ಒಂದು ಉದ್ದೇಶಪೂರ್ವಕವಾಗಿ ನಾವು ಇರಬೇಕಾಗಿರೋ ಕುಟುಂಬದಲ್ಲಿ ದೇವರು ಇರಿಸಿದ್ದಾನೆ. ಎಸ್ತೇಳು ಆಕೆ ತನ್ನ ಜೀವಿತದಲ್ಲಿ ಕಹಿ ಆಗಲಿಲ್ಲ. ಯಾಕೆ ದೇವರನ್ನ ಬಡತನದಲ್ಲಿ ಹುಟ್ಟಿಸಿದ್ರು, ಯಾಕೆ ದೇವರನ್ನ ಚಿಕ್ಕ ವಯಸ್ಸಲ್ಲಿ ಅನಾಥಲಾಗಿ ಮಾಡಿಬಿಟ್ರು, ನಾನೇನು ತಪ್ಪು ಮಾಡಿದೆ, ನನಗೆ ಯಾಕೆ ಈ ರೀತಿಯೆಲ್ಲ ಆಗ್ತಾ ಇದೆ, ದೇವರು ಈ ರೀತಿಯೆಲ್ಲ ನನ್ನ ಜೀವನದಲ್ಲಿ ಮಾಡ್ತಾ ಇರೋದು ಅದು ಸರಿನಾ, ನ್ಯಾಯನಾ ಅನ್ನೋ ಪ್ರಶ್ನೆಗಳು ಆಕೆ ಬಂದಿರ್ಬೋದು. ಆ ರೀತಿಯಾದ ಪ್ರಶ್ನೆಗಳು ನಮಗುಂಟಾಗ್ತವೆ. ನಮ್ಮ ಪರಿಸ್ಥಿತಿಗಳನ್ನು ಕಂಡಾಗ, ನಮ್ಮ ಕುಟುಂಬವನ್ನು ಕಂಡಾಗ, ನಮ್ಮ ಸನ್ನಿವೇಶಗಳನ್ನು ಕಂಡಾಗ ಆ ರೀತಿಯಾದ ಪ್ರಶ್ನೆಗಳು ನಮಗೆ ಉದ್ಭವ ಆಗ್ತವೆ. ಆದರೆ ಪ್ರಿಯರೇ, ದೇವರು ಎಸ್ತೇಳ ಜೀವಿತದಲ್ಲಿ ಒಂದು ವಿಶೇಷವಾದ ಉದ್ದೇಶವನ್ನು ಇಟ್ಟಿದ್ದ. ಆಕೆಯ ಬಾಬಿಲೋನ್ ದೇಶಕ್ಕೆ, ಪರ್ಷಿಯಾ ದೇಶಕ್ಕೇನೆ ಆಕೆನ ಅರಸಳಾಗಿ ಮಾಡಬೇಕಾಗಿ ಈ ದೇವರು ಯೋಚನೆ ಮಾಡಿದ್ದ. ಆಮೇನ್, ಹಾಲೆಲೂಯಾ. ಆದರೆ ಪ್ರಿಯರೇ, ಮುಂಜಾನೆ ಬೆಳಗ್ಗೆ ಬಯಸ್ತೇನೆ, ನಮ್ಮ ಕುಟುಂಬದ ಎಂಥದೇ ಆಗಿರಲಿ, ನಾವು ಎಂಥದೇ ಒಂದು ಸನ್ನಿವೇಶ ಹುಟ್ಟಿದೇ ಆಗಿರಲಿ, ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ, God has a plan for your life. ಅದೇ ಮುಂಜಾನೆ ವೇಳೆಯಲ್ಲಿ ನಿಮ್ಮ ಹಿಂದಿನ ಜೀವಿತದ ಬಗ್ಗೆ ದುಃಖ ಪಡೋದನ್ನು, ಯೋಚನೆ ಪಡೋದನ್ನು, ಕೊರಗುವುದನ್ನು, ಕೈತನವನ್ನು ಬಿಟ್ಬಿಡಿ. ಅರ್ಥ ಆಗ್ತಾ ಇದೆಯಾ? ಅದನ್ನೆಲ್ಲ ಬಿಟ್ಬಿಟ್ಟು, ದೇವರೇ ನನಗೆ ಗೊತ್ತಿಲ್ಲ ಯಾಕೆ ಈ ಕುಟುಂಬದಲ್ಲಿ ಹುಟ್ಟಿದ್ದೇನೋ, ನನಗೆ ಗೊತ್ತಿಲ್ಲ ಯಾಕೆ ಇಂಥ ಒಂದು ಸಂದರ್ಭದಲ್ಲಿ ಹುಟ್ಟಿದ್ದೇನೋ, ಇಂಥ ಒಂದು ಕಾಲದಲ್ಲಿ ಯಾಕೆ ಗೊತ್ತಿಲ್ಲ, ಆದರೆ ನಾನು ನಿನ್ನನ್ನು ನಂಬುತ್ತೇನೆ. ನನ್ನ ಜೀವಿತದ ಮೇಲೆ ನೀನು ಒಂದು ಉದ್ದೇಶವನ್ನು ಇಟ್ಟಿದ್ದೀಯಾ, ನನ್ನ ಜೀವಿತದ ಮೇಲೆ ಉನ್ನತವಾದ ಆಲೋಚನೆ ಇಟ್ಟಿದ್ದೀಯಾ ಅನ್ನೋ ಭರವಸೆ ಈ ಮುಂಜಾನೆ ವೇಳೆಯಲ್ಲಿ ಪ್ರತಿಯೊಬ್ಬರು ಕೂಡ ಮೂಡಲಿ ಎಂಬುದಾಗಿ ನಾನು ಆಶಿಸುವಾತನಾಗಿದ್ದೇನೆ. ಹಾಲೆಲೂಯಾ. ನಂಬ್ತೀರಾ ಅದನ್ನು? ದೇವರು ನಿಮ್ಮ ಜೀವಿತದ ಮೇಲೆ ಒಂದು ವಿಶೇಷವಾದ ಉದ್ದೇಶ ಇಟ್ಟಿದ್ದಾನೆ ಎಂಬುದಾಗಿ ನಂಬ್ತೀರಾ? ಹಾಲೆಲೂಯಾ. ಎರಡನೇದು, you are positioned for a mission.
ದೇವರು ಎಸ್ತೇರಳನ್ನ ಅನಾಥಲ ಹುಟ್ಟಿದ್ಲು. ಅನಾಥಲ ಹುಟ್ಟಿದಾಗ ದೇವರ ವಾಕ್ಯ ನಮ್ಮ ಸಮಯ ಎಲ್ಲ 2ನೇ ಅಧ್ಯಾಯದಲ್ಲಿ ಅನೇಕ ವಿಷಯಗಳಿವೆ. ಈ ಕಥೆಲ್ಲ ನಿಮಗೆ ಚೆನ್ನಾಗಿ ತಿಳಿದಿರತಕ್ಕಂಥ ಕಥೆ ಆಗಿದೆ. ಆಕೆ ಟೀನೇಜಲ್ಲಿ ಇರಬೇಕಂದ್ರೆ ಹೇಗೋ ಜೀವನ ಸಾಗಿಸ್ಕೊಂಡು ಹೋಗ್ತಾ ಇದ್ದಾಳೆ. ಒಬ್ಬ 16-18 ವರ್ಷ ವಯಸ್ಸಿರ್ಬೋದು ಆಕೆಗೆ. ಅಂಥ ಸಮಯ ಇನ್ನೊಂದು ದುರ್ಘಟನೆ ನಡೆಯುತ್ತೆ. ಅದೇನು ದುರ್ಘಟನೆ ಅಂದರೆ, ಆ ಅರಸನ ಏನು ಮಾಡ್ತಾನೆ, ತನ್ನ ಸಾಮ್ರಾಜ್ಯದಲ್ಲಿದ್ದಂಥ ತನ್ನ ಒಂದು ರಾಜಧಾನಿಯಾದ ಸೂಸ ಎಂಬ ಪ್ರದೇಶದಿದ್ದಂಥ ಎಲ್ಲ ಯವನಸ್ತ್ರ ಹುಡುಗಿಯರನ್ನ ಕರ್ಕೊಂಬನ್ನಿ ಎಂಬುದಾಗಿ ಆದೇಶ ನೀಡ್ತಾನೆ. ತನ್ನ ಮೊದಲನೇ ಹೆಂಡತಿಯನ್ನ ಆಚೆ ಓಡಿಸ್ಬಿಟ್ಟಿದ್ದಾನೆ. ಯಾಕಂದರೆ ಆತನು ಕುಡ್ಕೊಂಡು ತನ್ನ ಮಂತ್ರಿಗಳೆಲ್ಲ ಕುಡ್ದಿದ್ರು. ಅಂಥ ಒಂದು ಸ್ಥಳಕ್ಕೆ ವಸ್ತಿ ಎಂಬ ತನ್ನ ಅರಸಳನ್ನು ಆತನು ಬರಕ್ಕೆ ಹೇಳ್ತಾನೆ. ಆಕೆ ಬರಕ್ಕೆ ಒಪ್ಕೊಂಡಿಲ್ಲ. ಆ ಕುಡುಕರ ಹತ್ರ ಬಂದು ಆಕೆ ತನ್ನನ್ನು ತೋರಿಸ್ಕೊಳ್ಳೋಕ್ಕೆ ಇಷ್ಟಪಡಲಿಲ್ಲ. ಅರಸನಿಗೆ ಇದ್ದೇವೋ, ಯಾವ ಅಧಿಕಾರದಲ್ಲಿದ್ದೇವೋ, ಇವೆಲ್ಲವನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಬಟ್ ಪ್ರಾಬ್ಲಮ್ ಏನಂದರೆ, ಎಸ್ತೇರಳು ಅದನ್ನು ಮರ್ತು ಬಿಡ್ತಾಳೆ. ಕೆಲವು ದಿನಗಳಾದ ನಂತರ ಆಕೆ ಮರ್ತು ಬಿಡ್ತಾಳೆ. ನಮ್ಮ ಜೀವನದಲ್ಲಿ ಆಗುವ ಅನೇಕ ದುರ್ಘಟನೆಗಳನ್ನು ಕೂಡ ದೇವರು ತನ್ನ ಉದ್ದೇಶಕ್ಕಾಗಿ ಉಪಯೋಗಿಸಿಕೊಳ್ಳಲು ಶಕ್ತನಾಗಿದ್ದಾನೆ. ಅದನ್ನು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಯಾರೆಲ್ಲ ಜೀವನದಲ್ಲಿ ಕುಳಿತಿರುವ ನಿಮ್ಮ ಜೀವನದಲ್ಲಿ ಎಂಥ ದುರ್ಘಟನೆಗಳು ನಡೆದಿದೆ ಎಂಬುದಾಗಿ ನನಗೆ ನಮ್ಮನ್ನು ತೊರೆದಿರ್ಬೋದು, ಏನೇ ಮಾಡಿರ್ಬೋದು, ಆದರೆ ದೇವರು ನನ್ನನ್ನು ಮೇಲಕ್ಕೆ ಎತ್ತನ್ನ ನೀವು ಗುರುತಿಸ್ಬೇಕು. ಎಸ್ತೇರಳು ಯಾವ ರೀತಿಯಾಗಿ ಗುರುತಿಸಲು? ಆಕೆ ಅರಮನೆಯಲ್ಲಿ ಆರಾಮಾಗಿದ್ದಾಳೆ, ಎಲ್ಲ ಕಷ್ಟ ಮರೆತು ಹುಟ್ಟದಿಂದ ಬಂದಿದಂಥ ಎಲ್ಲ ನೋವನ್ನ, ಅವಮಾನವನ್ನ ಎಲ್ಲ ಮರ್ತಿದ್ದಾಳೆ. ಈಗ ಆರಾಮಾಗಿದ್ದಾಳೆ, ಅರಸಲಾಗಿ ಅರಮನೆಯಲ್ಲಿ ಆರಾಮಾಗಿದ್ದಾಳೆ. ಓಕೆ, ಅರಸಲಾಗಿ ಅರಮನೆಯಲ್ಲಿ ಆರಾಮಾಗಿದ್ದಾಳೆ. ಓಕೆ, ಅಂಥ ಒಂದು ಸನ್ನಿವೇಶದಲ್ಲಿ ಇನ್ನೊಂದು ಘಟನೆ ನಡೆಯುತ್ತಲ್ಲಿ. ಎಂಥ ಒಂದು ಘಟನೆ ಅಂದರೆ, ಅಲ್ಲಿ ಆಮಾನ್ ಎಂಬ ಒಬ್ಬ ದುಷ್ಟನಿದ್ದ. ಆತನ ಅಮಲೇಕಿರ ಸಂತತಿಯಲ್ಲಿ ಹುಟ್ಟಿದಂಥ ವ್ಯಕ್ತಿ. ಅವ್ರಿಗೂ ಯಹೂದ್ಯರಿಗೂ ಆಗೋದಿಲ್ಲ. ಆತನನ್ನ ಪ್ರೈಮ್ ಮಿನಿಸ್ಟರ್ ಆಗಿ ಅರಸನು ಆರಿಸ್ಕೊಳ್ತಾನೆ. ಮೊರ್ದೆಕಾಯ್ ಯಹೂದ್ಯನಾಗಿ ಆತನಿಗೆ ತಲೆ ಬಾಗೋದಿಲ್ಲ. ಅವನಿಗೆ ತುಂಬ ಕೋಪ ಬರುತ್ತೆ. ಮೊರ್ದೆಕಾಯ್ ಬಗ್ಗೆ ಅಲ್ಲ, ಇಡೀ ಯಹೂದ್ಯರನ್ನ ನಾಶ ಮಾಡಬೇಕೆಂಬುದಾಗಿ ಅರಸನಿಗೆ ವಂಚಿಸಿ ಒಂದು ರೂಲ್ನ ಪಾಸ್ ಮಾಡ್ತಾನೆ. ಅಂದರೆ ಇಡೀ ಸಾಮ್ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಯಹೂದ್ಯರನ್ನ ಕೊಲ್ಲಬೇಕೆಂಬುದಾಗಿ. ಒಂದು ವೇಳೆ ಇದೇನಾದರೂ ನಡೆದಿದ್ರೆ, ಇಡೀ ಯಹೂದ ಕುಲ ನಾಶವಾಗಿದ್ದೇ ಆಗಿದ್ರೆ ಯೇಸು ಸ್ವಾಮಿ ಈ ಲೋಕಕ್ಕೆ ಬರುವುದು ಕೂಡ ಕಷ್ಟ ಆಗ್ತಾ ಇತ್ತು. ಯೇಸು ಸ್ವಾಮಿ ಯಾವ ಗೋತ್ರದಲ್ಲಿ ಹುಟ್ಟಿದ್ರು? ಯಹೂದ ಗೋತ್ರದಲ್ಲಿ. ಆ ದಿನದಲ್ಲಿ ಇಡೀ ಸಾಮ್ರಾಜ್ಯದಲ್ಲಿ ಯಹೂದರಿದ್ರು. ಅವರೆಲ್ಲರೂ ಕೂಡ ನಾಶವಾಗ್ಬಿಟ್ಟಿದ್ರೆ ಯೇಸು ಸ್ವಾಮಿ ಕೂಡ ಆ ಗೋತ್ರ ಹುಟ್ಟೋದಕ್ಕೆ ಕಠಿಣವಾಗ್ತಾ ಇತ್ತು. ಅಂತ ಒಂದು ಸನ್ನಿವೇಶದಲ್ಲಿ ಎಸ್ತೇರಳು ಅರಮನೆ ಆರಾಮಾಗಿದ್ದಾಗ ಮೊರ್ದೆಕಾಯಿ ಬಂದ್ಬಿಟ್ಟು ಒಂದು ಮೆಸೇಜ್ ಕಳಿಸ್ತಾನೆ. ಅಟ್ಲೀಸ್ಟ್ ಆ ಒಂದು ವಾಕ್ಯ ಎಲ್ಲ ಓದೋಕೆ ಟೈಮ್ ಇಲ್ಲ, ಇದೊಂದು ನಾವು ಓದೋಣ. ಎಸ್ತೇರಳು 4:13-17. ಎಸ್ತೇರಳಿಗೆ ಮೈಕ್ ಏನಾಯ್ತಪ್ಪ?
ಅವನ ಎಸ್ತೇರಳಿಗೆ, ಯಹೂದ್ಯರೆಲ್ಲ ನಾಶವಾದರೂ ನಾನೊಬ್ಬಳು ಅರಮನೆಯಲ್ಲಿರುವುದರಿಂದ ಉಳಿಯುವೆನೆಂದು ಭಾವಿಸಿಕೊಳ್ಳಬೇಡ. ನೀನು ಈಗ ಸುಮ್ಮನಿದ್ದು ಬಿಟ್ಟರೆ ಬೇರೆ ಕಡೆಯಿಂದ ಯಹೂದ್ಯರಿಗೆ ಸಹಾಯವೂ ವಿಮೋಚನೆಯೂ ಉಂಟಾದವು. ನೀನಾದರೂ ನಿನ್ನ ತಂದೆಯ ಮನೆಯವರೊಡನೆ ನಾಶವಾಗಿವಿ. ಇದಲ್ಲದೆ ನೀನು ಇಂಥ ಸಂದರ್ಭಕ್ಕಾಗಿಯೇ ಪಟ್ಟಕ್ಕೆ ಬಂದಿರಬಹುದು. Hallelujah, hallelujah. ಯಾರಿಗ್ ಗೊತ್ತು, ನೀವು ಇಂಥ ಒಂದು ಸಂದರ್ಭಕ್ಕೋಸ್ಕರನೇ ನೀವು ಹುಟ್ಟಿರಬಹುದು. ಮೊದಲನೇ ಬಾರಿಗೆ ಮೊರ್ದೆಕೈ ಎಸ್ತೇರಳಿಗೆ ಒಂದು ಮೆಸೇಜ್ ಕಳಿಸ್ತಾನೆ. ನೋಡಮ್ಮ, ನಾವು ನಮ್ಮ ಇಡೀ ಕುಲ ಗೋತ್ರ ಭಾಳ ಕಠಿಣವಾದ ಪರಿಸ್ಥಿತಿಯಲ್ಲಿದ್ದೇವೆ, ನಾವೆಲ್ಲ ನಾಶವಾಗುವ ಪರಿಸ್ಥಿತಿಯಲ್ಲಿದ್ದೇವೆ, ಹೋಗಿ ಏನಾದರೂ ಮಾಡು ಅಂತ ಕೇಳ್ತಾನೆ ಎಸ್ತೇರಳಿಗೆ. ಆಗ ಎಸ್ತೇರಳ ಒಂದು ಉತ್ತರ ಏನಾಗಿತ್ತು ಗೊತ್ತಾ? ನಾನೇನು ಮಾಡಲಿ, ನಾನು ಹೋಗೋಕ್ಕಾಗೋದಿಲ್ಲ. 30 ದಿನ ಆಯಿತು ಅರಸನನ್ನು ತನ್ನ ಕೋಣೆಗೆ ಕರೆದು. ಒಂದು ವೇಳೆ ಆತನು ಕರೆಯದೆ ನಾನು ಹೋದರೆ ನನ್ನ ಕೊಂದು ಬಿಡ್ತಾನೆ. ಒಂದು ವೇಳೆ ಆತನು ಆ ದಂಡವನ್ನು ತೋರಿಸಿದ್ರೆ ಸರಿ, ತೋರಿಸಿಲ್ಲ ಅಂದರೆ ನಾನು ನಾಶ ಆಗ್ತೀನಿ ಎಂಬುದಾಗಿ ಉತ್ತರನ ಕಳಿಸ್ಕೊಡ್ತಾಳೆ. ಅಂದರೆ ಫಸ್ಟ್ ಟೈಮ್ ಏನು ಹೇಳ್ತಾರೆ, ಆತಳು ಆಕೆ ರಾಜನ ಮುಂದೆ ಹೋಗಿ ಸಿದ್ಧವಾಗಿಲ್ಲ, she is reluctant. Okay, ಆಮೇಲೆ ಮೊರ್ದೆಕೈ ಈ ಒಂದು ಮೆಸೇಜ್ ಕಳಿಸ್ತಾ ಇದ್ದಾನೆ, ಒಂದು ವೇಳೆ ನೀನು ರಾಜನ ಹತ್ರ ಹೋಗದೆ ಹೋದ್ರೆ ನೀನು ಸುರಕ್ಷಿತವಾಗಿರ್ತೀಯ ಅಂತ ಅನ್ಕೋಬೇಡ, ನೀನು ಕೂಡ ನಾಶ ಆಗ್ತೀಯ. ಯಹೂದ್ಯರಿಗೆ ಹೇಗೋ ದೇವ್ರ ಸಹಾಯ ಬಂದೇ ಬರುತ್ತೆ, ಯಾಕಂದ್ರೆ ಯಹೂದ್ಯರು ದೇವರ ಮಕ್ಕಳು. ಯಾರಿಗ್ ಗೊತ್ತು ಇಂಥ ಕಾಲಕ್ಕೋಸ್ಕರ ಏನು ಹುಟ್ಟಿರ್ಬೋದು ಎಂಬುದಾಗಿ. ಹಾಲೆಲೂಯ. ಅನೇಕ ಸರಿ ಎಸ್ತೇರಳ ಪರಿಸ್ಥಿತಿಯಲ್ಲಿ ನಾವು ಕೂಡ ಇರ್ತೇವೆ. ಆಶೀರ್ವಿಸಲ್ಪಟ್ಟಿದ್ದೇವೆ, ಮನೆ ಇದೆ, ಕಾರಿದೆ, ಮಕ್ಕಳಿದ್ದಾರೆ, ಉದ್ಯೋಗ ಇದೆ, ಆಶೀರ್ವಾದದಲ್ಲಿ ಆಶೀರ್ವಾದವಾಗಿದ್ದೇವೆ. ನಮ್ಮ ಲೋಕಲ್ ನಾವೇ ಮರ್ತು ಬಿಟ್ಟಿದ್ದೇವೆ, ದೇವರ ಉದ್ದೇಶಗಳನ್ನ ಮರ್ತು ಬಿಟ್ಟಿರ್ತೇವೆ, ದೇವರ ದರ್ಶನವನ್ನು ಮರ್ತು ಬಿಟ್ಟಿರ್ತೇವೆ, ದೇವರ ಸೇವೆಯನ್ನು ಮರ್ತು ಬಿಡ್ತೇವೆ, ಸಭೆಯನ್ನ ನಾವು ಮರ್ತು ಬಿಡ್ತೇವೆ, ನಮ್ಮ ಕರೆವಿಕೆಯನ್ನು ಮರ್ತು ಬಿಡ್ತೇವೆ, ಆರಾಮಾಗಿರ್ತೇವೆ. ಆಗ ಮೊರ್ದೆಕಾಯಿಗೆ ಪಾಸ್ಟರ್ಗಳು, ಇಲ್ಲ ನಿಮ್ಮ ತಂದೆ ತಾಯಿಗಳು, ಇಲ್ಲ ಗಂಡ ಹೆಂಡ್ತಿನೋ, ಇಲ್ಲ ಯಾರಾದರೂ ಬಂದು ನಿಮಗೆ ನೀವು ಸೇವೆ ಮಾಡಬೇಕು, ದೇವರು ಕರಿತಿದ್ದಾನೆ, ಸಭೆಗೆ ಬರಬೇಕು, ಪಾಲ್ಗೊಳ್ಬೇಕಂದಾಗ ನಾವು ಇದೇ ರೀಸನ್ಸ್ ಕೊಡ್ತೇವೆ. ಎಸ್ತೇರಳು ಕೊಟ್ಟರು ರೀಸನ್ಸ್. ಆಕೆ ಸುಳ್ಳು ಹೇಳಲ್ಲ, ಎಸ್ತೇರು ಸುಳ್ಳು ಹೇಳಲ್ಲ, ನಿಜನೇ. ಆ ರೀತಿ ಅನೇಕ ಸಾಕುಗಳನ್ನ ಕೊಡ್ತೇವೆ. ನಾ ಕೆಲಸ ಇದೆ, ಬ್ಯುಸಿ, ಮನೇಲಿ ಅನೇಕರು ಮೈ ಹುಷಾರಿಲ್ಲ, ನನಗೂ ಮೈ ಹುಷಾರಿಲ್ಲ, ಅನೇಕ ರೀಸನ್ಗಳು ಕೊಡ್ತೇವೆ ಯಾಕೆ ನಾವು ಸೇವೆಯಲ್ಲಿ ಪಾಲ್ಗೊಳ್ಬಾರ್ದು, ಯಾಕೆ ನಾನು ದರ್ಶನದಲ್ಲಿ ಪಾಲ್ಗೊಳ್ಳೋಕೆ ಆಗ್ತಾ ಇಲ್ಲ ಅನ್ನೋದಕ್ಕೆ ಅನೇಕ ರೀಸನ್ಸ್ ಕೊಡ್ತೇವೆ. ಅದು ಸುಳ್ಳುಗಳಲ್ಲ, ಅದು ನಿಜನೇ, ಪರ್ಫೆಕ್ಟ್ಲಿ ಫೈನ್. ಬಟ್ ಅಂಥ ಒಂದು ಸ್ಥಿತಿಯಲ್ಲೂ ಕೂಡ ನಾವು ಎದ್ದು ದೇವರಿಗೋಸ್ಕರ ಮಿಣುಗುವುದಕ್ಕೋಸ್ಕರ ದೇವರ ಕರೀತಾ ಇದ್ದಾನೆ. ಹಾಲೆಲೂಯ. ಒಂದು ವೇಳೆ ಎಸ್ತೇರಳು ಅರಸನ ಮುಂದೆ ಹೋಗದೆ ಹೋಗಿದ್ರೆ ಆಕೆ ಬಗ್ಗೆ ಇವತ್ತು ನಾವು ಓದ್ತಾ ಇದ್ವಾ? ಆಕೆ ಯಹೂದ್ಯರನ್ನ ರಕ್ಷಿಸುವುದರಲ್ಲಿ ಆಕೆ ಪಾತ್ರ ವಹಿಸೋಕ್ಕೆ ಆಗ್ತಾ ಇತ್ತಾ?
She became one of the most powerful, influential queen in the world. Hallelujah. ಆದ್ದರಿಂದ ಪ್ರಿಯರೇ, ನಾವು ಎಸ್ತೇರಳ ಹಾಗೆ ನಮ್ಮ ಒಂದು ಸೌಕರ್ಯಗಳನ್ನು, ನಮ್ಮ ಒಂದು ಸೌಖ್ಯವನ್ನು, ನಮ್ಮ ಒಂದ್ರ ಬಗ್ಗೆ ನಾವು ಯೋಚನೆ ಮಾಡದೆ ದೇವರು ಯಾವ ಉದ್ದೇಶಕ್ಕೋಸ್ಕರ ನಮ್ಮನ್ನು ಕರೆದಿದ್ದಾನೋ ಅದರಲ್ಲಿ ನಾವು ಕಾಲಿಡಬೇಕಾಗಿದೆ. ನಾವು ಅರ್ಥ ಮಾಡ್ಕೊಳ್ಬೇಕು. ಅನೇಕ ಸರಿ ದೇವರ ಸೇವೆಗೆ ಕರೆದಾಗ ಜನರನ್ನ ಯಾವ ರೀತಿ ಕರೆದ್ರು ಗೊತ್ತಾ? ನಿಮ್ಮನ್ನ ಎಷ್ಟು ಜನ ಗೊತ್ತು ದೇವರ ನಿಮ್ಮ ಸೇವೆ ಕರೆದೆ ಎಂಬುದಾಗಿ ನಂಬ್ತೀರಾ ನೀವು? ಯಾವ ರೀತಿ ದೇವರು ತನ್ನ ಅನೇಕರನ್ನ ದೇವರು ಕರೆದ್ರು? ಅಬ್ರಾಹ್ಮನ ದೇವರು ಯಾವ ರೀತಿ ಕರೆದ್ರು? ಯಾವ ರೀತಿಯಾಗಿ ಕರೆದ್ರು? ಆತನಿಗೆ ಒಂದು ಸ್ವರ ಕೇಳಿಸ್ತು, ಅಬ್ರಾಹ್ಮನೇ ಅಬ್ರಾಹ್ಮನೇ, ನಿನ್ನ ಮನೆ ನಿನ್ನ ಸ್ಥಳ ಎಲ್ಲ ಬಿಟ್ಟು ಬಾ ಅಂತ. ಯೋಸೆಫ್ರನ್ನ ದೇವ್ರು ಯಾವ ರೀತಿಯಾಗಿ ಕರೆದ್ರು? ಒಂದು ಕನಸು ಕೊಟ್ಟರು. ದಾವೀದನನ್ನ ದೇವ್ರು ಯಾವ ರೀತಿಯಾಗಿ ಕರೆದ್ರು? ಸಮುಯೇಲ್ ಮುಖಾಂತರ ಪ್ರವಾದನೆ ಉಂಟಾಯಿತು. ಮೋಶೆನ ದೇವ್ರು ಯಾವ ರೀತಿಯಾಗಿ ಕರೆದ್ರು? ಉರಿಯುವ ಪೊದೆಯಿಂದ ಕರೆದ್ರು. ಎಲೀಷನನ್ನ ದೇವ್ರು ಯಾವ ರೀತಿಯಾಗಿ ಕರೆದ್ರು? ಎಲಿಯನ ಮುಖಾಂತರ ಕರೆದ್ರು. ಯೋಶುವನನ್ನ ದೇವ್ರು ಯಾವ ರೀತಿಯಾಗಿ ಕರೆದ್ರು? ಮೋಶೆಯ ಮುಖಾಂತರ ದೇವ್ರು ಕರೆದ್ರು. ಅಪೊಸ್ತಲನಲ್ಲ ಯಾವ ರೀತಿಯಾಗಿ ದೇವ್ರು ಕರೆದ್ರು? ಯೇಸುವಿನ ಮುಖಾಂತರ ಕರೆದ್ರು. ಪೌಲನನ್ನ ದೇವ್ರು ಯಾವ ರೀತಿಯಾಗಿ ಕರೆದ್ರು? ಆಕಾಶವಾಣಿ ಆಯಿತು. ತಿಮೋತಿಯನ್ನ ದೇವ್ರು ಯಾವ ರೀತಿಯಾಗಿ ಕರೆದ್ರು? ಪೌಲನ ಮುಖಾಂತರ ಕರೆದ್ರು. ಇವ್ ಬೇರೆ ಬೇರೆ ಜನರನ್ನ ದೇವರು ಬೇರೆ ಬೇರೆ ರೀತಿಯಾಗಿ ಕರೆದ್ರು. ನಿಮಗೆ ಆ ರೀತಿ ದೇವ್ರು ಕರೆದಿದ್ದಾರಾ? ದೇವರ ಸ್ವರವನ್ನ ಕೇಳಿದ್ರ? ದೇವರ ದರ್ಶನವನ್ನ ನೀವು ನೋಡಿದ್ರ? ದೇವರ ಕನಸನ್ನು ನೋಡಿದ್ರ? ಅದು ಆ ರೀತಿಯಾಗಿ ಮಾತ್ರ ದೇವರು ಕರೀತಾರ? ಎಸ್ತರನ್ನ ದೇವ್ರು ಯಾವ ರೀತಿಯಾಗಿ ಕರೆದ್ರು? ಎಸ್ತರಲ್ಲೇ ಎಸ್ತರಲ್ಲೇ ಅಂತ ದೇವರು ಕರೆದ್ರ? ಕನಸು ಕೊಟ್ರ? ದರ್ಶನ ಕೊಟ್ರ? ಪ್ರವಾದನೆ ಕೊಟ್ರ? ಯಾವ ರೀತಿಯಾಗಿ ಕರೆದ್ರು ದೇವ್ರ ಎಸ್ತರನ್ನ? It was through a rebuke, ಒಂದು ಬೈದ ಮಾತುಗಳಿಂದ. ಕಳೆದ ವಾರ ಇಂಗ್ಲೀಷ್ ಸರ್ಮನಲ್ಲಿ ಏನೊಬ್ರು ಹೇಳ್ತಾ ಇದ್ರು, ನೆಹಮಾಯನ ದೇವರು ಯಾವ ರೀತಿಯಾಗಿ ಕರೆದ್ರು? ದರ್ಶನ ಉಂಟಾಯ್ತಾ? ವಾಣಿ ಉಂಟಾಯ್ತಾ? ಕನಸು ಉಂಟಾಯ್ತಾ? ಪ್ರವಾದನೆ ಉಂಟಾಯ್ತಾ? ಯಾವ ರೀತಿ ನೆಹಮಾಯನ ದೇವ್ರು ಕರೆದ್ರು? ಸುಮ್ಮನೆ ಕಷ್ಟ ಸುಖ ವಿಚಾರಿಸ್ತಾ ಇದ್ದ. ಆ ಕಷ್ಟ ಸುಖ ವಿಚಾರಿಸ್ಬೇಕಂದ್ರೆ ಆತನ ಹೃದಯದಲ್ಲಿ ಭಾರ ಉಂಟಾಯ್ತು. ಸೊ ಅನೇಕ ಸಹ ಏನ್ಕೊಳ್ಬೇಕಂದ್ರೆ ದೇವರು ನಮ್ಮನ್ನು ಕರಿಬೇಕಂದ್ರೆ ಒಂದು ವಾಣಿ ಉಂಟಾಗಬೇಕು, ದರ್ಶನ ಉಂಟಾಗಬೇಕು, ಕನಸು ಉಂಟಾಗಬೇಕು, ಯಾವುದೋ ಒಂದು ಅಲೌಕಿಕವಾದ ಸಂಗತಿ ನಡಿಬೇಕಂತ ಕಾಯ್ಕೊಂಡು ಕೂತಿದ್ದೇವೆ. ನೋ, ದೇವರು ಆಲ್ರೆಡಿ ನಮ್ಮನ್ನು ಕರೀತಾ ಇದ್ದಾರೆ. ದೇವರು ಮಾತಾಡ್ತಾ ಇದ್ದಾರೆ, ಪ್ರತಿದಿನ ಮಾತಾಡ್ತಾ ಇದ್ದಾರೆ, ಪ್ರತಿ ವಾರ ಮಾತಾಡ್ತಾ ಇದ್ದಾರೆ, ದೇವರ ವಾಕ್ಯದ ಮುಖಾಂತರ ಮಾತಾಡ್ತಾ ಇದ್ದಾರೆ. ಎಸ್ತೇರಳು ಮೊರ್ದೆಕೈ ಮುಖಾಂತರ ಬಂದಂತ ಆ ಬೈದ ಮಾತಲ್ಲಿ ದೇವರ ಉದ್ದೇಶವನ್ನ ಗ್ರಹಿಸಿ, ದೇವರ ಕನಸನ್ನ ಗ್ರಹಿಸಿ, ದೇವರ ಉದ್ದೇಶನ ಗ್ರಹಿಸಿ ತನ್ನ ಸ್ಥಾನಕ್ಕೆ ಆಕೆ ಬಂದ್ಲು. ಹಾಲೆಲೂಯಾ. ಇವತ್ತು ಈ ಒಂದು ಸಂದೇಶದ ಮುಖಾಂತರ ನೀವು ಗ್ರಹಿಸ್ತಾ ಇದ್ದೀರಾ, ದೇವರು ನಿಮ್ಮನ್ನ ತನ್ನ ಸೇವೆಗೆ ಕರೆಯುತ್ತಿರೋದನ್ನ ಗ್ರಹಿಸ್ತಾ ಇದ್ದೀರಾ. ಇನ್ನೊಂದು ಏನೋ ಒಂದು ಅಲೌಕಿಕ ಅನುಭವಗೋಸ್ಕರ ಕಾಯಬೇಡಿ. ದೇವರು ಈಗಾಗಲೇ ನಿಮ್ಮನ್ನ ಕರೆದಿದ್ದಾರೆ. ಆ ಕರುವಿಕೆಯನ್ನು ಮತ್ತೊಮ್ಮೆ ಈ ಸಂದೇಶದ ಮುಖಾಂತರ ದೇವರು ನಿಮ್ಮ ನೆನಪಿಗೆ ತರ್ತಾ ಇದ್ದಾರೆ. ಈ ಒಂದು ಮಿಷನ್ ಭಾನುವಾರ ಆಚರಿಸಿಕೊಳ್ಳುತ್ತಿರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಎಸ್ತೇರಳ ಮುಖಾಂತರ ಅರ್ಥ ಮಾಡ್ಕೊಳ್ಬೇಕಂದ್ರೆ, ನಾವು ನಮ್ಮ ಹುಟ್ಟುವಿಕೆಯಲ್ಲೂ ಕೂಡ ಯಾವ ರೀತಿಯಾಗಿ ಹುಟ್ಟಿದ್ವಿ, ಯಾವ ಕುಟುಂಬದಲ್ಲಿ ಹುಟ್ಟಿದ್ವಿ, ಎಂಥ ಪರಿಸ್ಥಿತಿಯಲ್ಲಿ ಹುಟ್ಟಿದ್ವಿ, ಅವು ಕೂಡ ದೇವರು ತನ್ನ ಒಂದು ಉದ್ದೇಶಪೂರ್ವಕವಾಗಿಯೇ ನಮ್ಮನ್ನು ಆ ರೀತಿಯಾಗಿ ಮಾಡಿದ್ದಾನೆ.
ನಾವು ಇರುವಂಥ ಸ್ಥಾನಗಳನ್ನು ಕೂಡ ದೇವರು ತನ್ನ ಸೇವೆಗೆ ಉಪಯೋಗಿಸಿಕೊಳ್ಳೋದು ಕೂಡ ನಮ್ಮ ಆ ಒಂದು ಸ್ಥಾನದಲ್ಲಿ ಇವತ್ತು ನಮ್ಮನ್ನಿಟ್ಟಿದ್ದಾನೆ. ಮೂರನೇದು, ನಾವು ದೇವರ ಕರೆಯುವಿಕೆಯನ್ನು ಗ್ರಹಿಸಬೇಕಾಗಿದೆ. ಗ್ರಹಿಸ್ತಾ ಇದ್ದೀರಾ? ಈ ಮುಂಜಾನೆ ವೇಳೆಯಲ್ಲಿ ಈ ವಾಕ್ಯನ ಕೇಳ್ತಾ ಎಲ್ಲರೂ ಕೂಡ ದೇವರು ನಿಮ್ಮ ಜೀವಿತದ ಮೇಲೆ ಇಟ್ಟಿರುವ ಕರೆಯುವಿಕೆಯನ್ನು ಗ್ರಹಿಸ್ತಾ ಇದ್ದೀರಾ? ಅಥವಾ ಎಸ್ತೇರಳಾಗಿ ಮರೆತು ಬಿಟ್ಟಿದ್ದೀರಾ? ಆರಾಮಾಗಿದೆ ಅಂತ ಜೀವನ, ಅಥವಾ ನಿಮ್ಮ ನಿಮ್ಮ ಬ್ಯುಸಿ ಶೆಡ್ಯೂಲಿ ಮರೆತು ಬಿಟ್ಟಿದ್ದೀರಾ? ಇವತ್ತು ಎಚ್ಚೆತ್ಕೊಳ್ಬೇಕಾಗಿದೆ. ದೇವರು ನಮ್ಮನ್ನು ಕರೀತಾ ಇದ್ದಾರೆ. ಯೇಸು ಸ್ವಾಮಿ ಬೇಗನೆ ಬರ್ತಾ ಇದ್ದಾರೆ. ಮಾಡಬೇಕಾದ ಕಾರ್ಯಗಳು ಅನೇಕವಿದೆ. ಪ್ರತಿಯೊಬ್ಬರು ಕೂಡ ದೇವರ ತಲಾಂತುಗಳನ್ನು, ಅಭಿಷೇಕವನ್ನು, ಆಶೀರ್ವಾದಗಳನ್ನು, ಕೌಶಲ್ಯಗಳನ್ನು, ಅನೇಕ ವಿಷಯಗಳನ್ನು ನಿಮ್ಮ ಜೀವಿತದಲ್ಲಿ ಇಡಲ್ಪಟ್ಟಿದೆ. ಆ ಒಂದು ಪೋಸ್ಟ್ಮ್ಯಾನ್ ರೀತಿಯಲ್ಲಿ ಎಲ್ಲರೂ ಕೂಡ ಬಚ್ಚಿಟ್ಬಿಡ್ತೀರಾ ಅಥವಾ ಉಪಯೋಗಿಸ್ಕೊಳ್ತೀರಾ? ಎಲ್ಲ ಕೂಡ ಎದ್ದು ನಿಂತ್ಕೊಳ್ಳೋಣ.